ಇವತ್ತು ಬಾಳೆದೆಲೆ ಇಟ್ಟು ದಮ್ ಬಿರಿಯಾನಿ ಮಾಡಿರೋದು ಸೂಪರಾಗಿತ್ತು. ಅದು ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಬಟ್ ಇವತ್ತು ವಿಶೇಷ ಏನಪ್ಪ ಅಂದರೆ ಬಾಳೆದೆಲೆ ದಮ್ ಬಿರಿಯಾನಿ ಅಂತ ಹೇಳಿ. ಏನಪ್ಪ ಇವತ್ತು ವಿಶೇಷವಾಗಿ ಏನೋ ರೈಸ್ ಮಾಡಿ ತೋರಿಸ್ತಾ ಇದ್ದಾರೆ ತಟ್ಟೆನಲ್ಲಿ ಅಂತ ಅನ್ಕೋಬೇಡಿ. ಇವತ್ತು ಒಂದು ಸ್ಪೆಷಲಾಗಿ ಮಾಡಿದ್ದೆ. ಬಟ್ ನಾನು ಫಸ್ಟ್ ಟೈಮು ಟ್ರೈ ಮಾಡಿದ್ದು ಇದನ್ನು, ಅದಕ್ಕೋಸ್ಕರ ತುಂಬ ಖುಷಿಯಾಯಿತು. ಅದು ಹೇಗಿದೆ ಅನ್ನೋದನ್ನ ನನ್ನ ಕೈಯಾರೇ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ತೋರಿಸ್ದೆ. ಇವಾಗ ನೆಕ್ಸ್ಟು ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, ನಾನು ಏನು ಮಾಡಿದ್ದೀನಿ, ಯಾವ ರೀತಿ ಮತ್ತು ಯಾಕೆ ನಾನು ಅದನ್ನು ಫಸ್ಟ್ ಟೈಮ್ ತೋರಿಸ್ದೆ ನಿಮಗೆ ಅನ್ನೋದನ್ನೆಲ್ಲ ಇವಾಗ ನೆಕ್ಸ್ಟ್ ವೀಡಿಯೋ ನೋಡ್ಕೊಂಬನ್ನಿ. ಆಮೇಲೆ.
ಮೊದಲಿಗೆ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಬಂದು ಐದರಿಂದ ಆರು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದರೊಟ್ಟಿಗೆ ನಾನು ಎರಡು ಈರುಳ್ಳಿ ಮೀಡಿಯಮ್ ಸೈಜ್ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ನಾನು ಆಲ್ರೆಡಿ ಒಂದು ಈರುಳ್ಳಿ ದಪ್ಪ ದಪ್ಪ ಈರುಳ್ಳಿ ತೊಗೊಂಡು ಫ್ರ ನಾನು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಎತ್ತಿಟ್ಟಿದ್ದೀನಿ, ಏಕೆಂದರೆ ಬೇಕು ಅದು ಅಂತ. ಅದೇ ಪಾತ್ರೆಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇರೋದು. ಒಗ್ಗರಣೆಗೆ ಎರಡು ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನು ಎರಡು ಟೊಮೊಟೊ ತಗೊಂಡಿದ್ದು, ಎರಡು ಟೊಮೊಟೊನ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಟೊಮೊಟೊ ಪೇಸ್ಟ್ ಎರಡನ್ನೂ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಇವತ್ತು ಟೊಮೊಟೊನ ಹೆಚ್ಚು ಹಾಕ್ತಾಯಿಲ್ಲ, ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹುಳಿ ಟೊಮೊಟೊ ತೊಗೊಂಡಿಲ್ಲ, ಮಾಮೂಲಿ ನಾನು ಫಾರಮ್ ಟೊಮೊಟೊನೇ ತೊಗೊಂಡಿರೋದು. ಅದರೊಟ್ಟಿಗೆ ನಾನು ಪುದೀನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ರುಬ್ಕೊಳ್ಳೋದಕ್ಕೆ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ನಾನು ಇನ್ನೊಂದು ಸರಿ ಹೇಳ್ತೀನಿ, ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಬಂದು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಫ್ ಆನ್ ಅವರ್ ಮುಂಚೆ ನಾನು ನೆನೆಸಿಟ್ಟಿದ್ದೆ. ಸ್ವಲ್ಪ ಬಿಸಿ ನೀರಿಗೆ ನೆನೆಸಿಟ್ಟಿದ್ದೆ, ಏಕೆಂದರೆ ಬಿಸಿ ನೀರಿಗಾದರೆ ಅದು ಬೇಗ ಸಾಫ್ಟ್ ಆಗುತ್ತೆ ಮತ್ತು ತುಂಬ ಚೆನ್ನಾಗೂ ಕೂಡ ಇರುತ್ತೆ ಅನ್ನೋದಕ್ಕೋಸ್ಕರ. ಈಗ ನಾನು ಅದನ್ನು ಅದನ್ನೊಂದೇ ನಾನು ಹಾಕ್ಕೊಳ್ಳೋದು, ಬೇರೆ ಇನ್ಯಾವುದನ್ನು ನಾನು ಹಾಕ್ಕೊಳ್ಳಲ್ಲ. ಬರೀ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಫ್ ಆನ್ ಅವರ್ ಮುಂಚೆ ನೆನೆಸಿಟ್ಟಿದ್ದು ಅದನ್ನಷ್ಟೇ ರುಬ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ಈಗ ನೆನೆಸಿದ್ದು ಮೆಣ್ ಬ್ಯಾಡಗಿ ಮೆಣಸಿನ್ಕಾಯಿ ಪೇಸ್ಟ್ ಆಗೋಷ್ಟರೊಳಗೆ ನಾನು ಚಿಕನ್ ಎಷ್ಟು ತೊಗೊಂಡಿದ್ದೀನಿ ಮತ್ತು ನಾನು ಯಾವ ಸೈಜ್ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು ಅಂತ ತೋರಿಸ್ತೀನಿ ನಿಮಗೆ. ಮೊದಲಿಗೆ ನಾನು ಮುಕ್ಕಾಲು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಮುಕ್ಕಾಲು ಕೆ ಜಿ ಯಾಕೆ ತೊಗೊಂಡೆ ಅಂದರೆ, ನಾನು ಮನೆಗೆ ಬಂದ ಮೇಲೆ ಕಟ್ ಮಾಡಿದ್ದೀನಿ. ಏಕೆ ಅಂದರೆ ಅದು ದಪ್ಪ ದಪ್ಪ ಪೀಸ್ ಇದ್ದರೆ ಚೆನ್ನಾಗಿರಲ್ಲ. ಆ್ಯಕ್ಚುಲಿ ಬಿರಿಯಾನಿಗೆ ಎಲ್ಲರೂ ದಪ್ಪ ದಪ್ಪದಾಕ್ತಾರೆ, ಬಟ್ ನನಗೆ ಬಿರಿಯಾನಿಗೆ ಅಷ್ಟು ದಪ್ಪ ದಪ್ಪ ಪೀಸ್ ಹಾಕೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ. ಏನಕ್ಕೆ ಅಂದರೆ ನನಗೆ ವೈಟ್ ವೈಟ್ ಥರ ಇರಬಾರ್ದು ಚಿಕನ್ನು, ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿರ್ಬೇಕು. ಅದಕ್ಕೋಸ್ಕರ ನಾನು ಒಂದು ಮೀಡಿಯಮ್ ಸೈಜ್ಗೆ ನಾನೇ ಮತ್ತೆ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ ನನಗೆ ಈ ಸೈಜಲ್ಲಿ ಇದ್ರೇ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮಸಾಲೆ ಒಟ್ಟಿಗೆ ಚೆನ್ನಾಗಿ ಚಿಕನ್ನು ಬೇಯುತ್ತೆ, ಆಗ ಮಸ್ ಚಿಕನ್ನಿಗೆ ಮಸಾಲೆ ಕೂಡ ಚೆನ್ನಾಗಿ ಹಿಡಿಯುತ್ತೆ. ದಪ್ಪ ದಪ್ಪದಾಗಿದ್ದರೆ ಅದು ಮಸಾಲೆ ಅಷ್ಟು ಹಿಡ್ದಿರಲ್ಲ, ಬರೀ ಪೀಸೆಲ್ಲ ಒಳಗಡೆ ವೈಟ್ ವೈಟ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಈ ಸೈಜ್ಗೆ ಕಟ್ ಮಾಡ್ಕೋತೀನಿ. ಹೇಳೋಕ್ಕಾಗಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇಷ್ಟ ಆಗುತ್ತೆ. ಬಟ್ ನನಗೆ ಚಿಕನ್ ಪೀಸಸ್ ಬಂದು ಹೀಗೆ ಇರಬೇಕು ಬಿರಿಯಾನಿಲಿ, ಅದಕ್ಕೋಸ್ಕರ. ಮತ್ತು ಇವಾಗ ಮಸಾಲೆ ಹಾಕಿದ್ನಲ್ಲ ಟೊಮೊಟೊ ಪೇಸ್ಟ್ದು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೇ ನಾನು ಮನೇಲೇ ಮಾಡಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ ಒನ್ ಟೇಬಲ್ ಸ್ಪೂನ್ ಹಾಕ್ಕೊಳ್ತೀನಿ. ಅದು ದೊಡ್ಡ ಟೇಬಲ್ ಸ್ಪೂನಲ್ಲೇ ಹಾಕ್ಕೊಳ್ತಾ ಇರೋದು.
ಪಲಾವ್ ಮಸಾಲ ಐಟಮ್ ಬಂದು ನಾನು ಹಾಗೆ ಹಾಕಲ್ಲ, ಎಲ್ಲನೂ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಅದನ್ನೇ ನಾನು ಚಿಕ್ಕದಾಗಿ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ತಾ ಇರೋದು. ಇದು ಬಂದು ಪಲಾವ್ ಮಸಾಲ ಐಟಮು. ಯಾಕೆ ಅಂದರೆ ನನಗೆ ಪಲಾವ್ ಮಸಾಲ ಐಟಮ್ ಬಂದು ಅದು ಪಲಾವ್ ಎಲೆ ಅದನ್ನೆಲ್ಲ ಹಾಕೋದಕ್ಕಿಂತ ನಾನೇ ಮನೇಲೇ ಮಾಡಿಟ್ಕೊಂಡಿರೋ ಪೌಡ್ರು ಮುಂಚೆ ವೀಡಿಯೋನೂ ಕೂಡ ಹಾಕಿದ್ದೀನಿ. ಅದಕ್ಕೆ ಒಂದು ಚಿಕ್ಕ ಟೇಬಲ್ ಸ್ಪೂನಲ್ಲಿ ಧನಿಯಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಆ್ಯಕ್ಚುಲಿ ಈ ರೀತಿ ಪೌಡ್ರುಗಳೆಲ್ಲ ಮನೇಲೇ ಮಾಡಿಟ್ಕೊಳ್ಳೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಒಂದು ಸ್ವಲ್ಪ ರಿಸ್ಕ್ ಆಗ್ಬೋದು ಅಷ್ಟೇ, ಬಟ್ ತುಂಬ ಇಷ್ಟ ನನಗೆ. ನೆಕ್ಸ್ಟು ಇನ್ನೊಂದು ಟೂ ಡೇಸಲ್ಲಿ ಹಾಕ್ತೀನಿ ವೀಡಿಯೋ ಒಂದು ಮೆಂತ್ಯದ ಹಿಟ್ಟು ಅಂತೇಳಿ. ಅದನ್ನು ಹೇಗೆ ಪೌಡ್ರೆಲ್ಲ ಮಾಡಿರೋದು ಮತ್ತು ಮೆಂತ್ಯ ಮುದ್ದೆನೂ ಕೂಡ ಹೇಗೆ ಮಾಡೋದು ಅದನ್ನೆಲ್ಲ ರೆಡಿ ಮಾಡಿದ್ದೀನಿ. ನನಗೆ ಆ ರೀತಿ ಪೌಡ್ರುಗಳು ರೆಡಿ ಮಾಡೋದಕ್ಕೆ ತುಂಬ ಇಷ್ಟ. ಬಟ್ ಒಂದೊಂದು ಪೌಡ್ರು ರೆಡಿ ಮಾಡೋದಕ್ಕೆ ಒಂದೊಂದು ವಾರ ತೊಗೋತೀನಿ. ಏಕೆಂದರೆ ಅದನ್ನೆಲ್ಲ ತೊಳೆದು ರೆಡಿ ಮಾಡಿ ಒಣಗಿಸಿ ಮತ್ತು ಪೌಡ್ರ್ ಹಾಕೋದಕ್ಕೆ ಪೌಡ್ರು ಮಾಡ್ಕೊಳ್ಳೋದಕ್ಕೆ ಅಂತ. ಆದರೂ ನನಗೆ ಸಿಕ್ಕಾಪಟ್ಟೆ ಖುಷಿ. ಇವಾಗ ಮೆಂತ್ಯ ಪೌಡ್ರು ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನು ನೆಕ್ಸ್ಟ್ ವೀಡಿಯೋ ಹಾಕ್ಕೊಳ್ತಾ ಹಾಕ್ತೀನಿ. ಈಗ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ಹಾಕಿದ್ದೀನಿ. ಸೋಂಪು ಕಾಳು ಯಾಕೆ ಅಂದರೆ ಡೈಜೆಷನ್ ಚೆನ್ನಾಗಿರುತ್ತೆ ಅಂತ. ಹಾಕಿದರೆ ಹಾಕ್ಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು, ಬಟ್ ನಾನು ಇರಲಿ ಅಂತ ಹಾಕಿದ್ದೀನಿ. ಇದಿಷ್ಟು ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಮಸಾಲೆ ಕೂಡ ಸಿಂಪಲ್ಲಾಗಿ ಹಾಕಿರೋದು, ತುಂಬ ಜಾಸ್ತಿ ಏನಿಲ್ಲ. ಇವಾಗ ನಾನು ನೆನೆಸಿಟ್ಟಿದ್ನಲ್ಲ ಬ್ಯಾಡಗಿ ಮೆಣಸಿನ್ಕಾಯಿ, ಅದನ್ನು ಪೇಸ್ಟ್ ಮಾಡ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂದರೆ ಕಲರ್ ಬರೋದಕ್ಕೆ ನಾವು ಏನೇನೋ ಹಾಕೋದಕ್ಕಿಂತ ಈ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿನ ನಾವು ನೆನೆಸಿ ನಾವು ರುಬ್ಬಿ ಪೇಸ್ಟ್ ಮಾಡಿದರೆ ಅದೇನೇ ಸೂಪರ್ ಕಲರ್ ಬರುತ್ತೆ. ಅದಕ್ಕಿಂತ ಏನು ಕಲರ್, ಒರ್ಜಿನಲ್ ಕಲರೇ ಸಾಕು ನಮಗೆ. ಬೇರೆ ಬೇರೆ ಯಾವುದ್ಯಾವುದೋ ಕಲರ್ನ ತಂದು ಆ್ಯಡ್ ಮಾಡೋದಕ್ಕಿಂತ ಈ ರೀತಿ ಏನಾದರೂ ಮಾಡಬೇಕಾದ್ರೆ ನಿಮಗೆ ರೆಡ್ ಕಲರ್ ಬರಬೇಕು ಅಂದರೆ ಈ ರೀತಿ ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿ ನೀವು ರುಬ್ಬಿ ಪೇಸ್ಟ್ ಮಾಡಿ ಹಾಕಿದರೆ ಸಾಕು, ಸೂಪರ್ ಕಲರ್ ಬರುತ್ತೆ. ಆ್ಯಕ್ಚುಲಿ ನಾನಿವತ್ತು ಬಂದು ಒಂದು ಕೆ ಜಿಗೆ ಆಗುವಷ್ಟು ಮಾಡ್ತಿರೋದು. ಅದಕ್ಕೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿನ ಒಂದು ಹತ್ತರಿಂದ ಹನ್ನೆರಡು ತೊಗೊಂಡಿದ್ದೆ. ಖಾರನೂ ಅಷ್ಟೇ ಮೀಡಿಯಮ್ಮಾಗೇ ಇತ್ತು, ತುಂಬ ಖಾರ ಏನಿರಲಿಲ್ಲ. ಆ್ಯಕ್ಚುಲಿ ನಾವು ಡೈರೆಕ್ಟ್ ಚಿಲ್ಲಿ ಪೌಡ್ರ್ ಹಾಕಿ ಮಾಡೋದಕ್ಕಿಂತ ಈ ರೀತಿ ಮೆಣ್ ಬಟ್ ಅದೇ ಒಂಥರ ಬೇರೆ ಟೇಸ್ಟ್ ಇರುತ್ತೆ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿರುತ್ತೆ ಆ ಟೇಸ್ಟಲ್ಲಿ ಮಾಡಿದರೆ ಮೆಣಸಿನ್ಕಾಯಿನ ನೆನೆಸಿ ನಾವು ಪೇಸ್ಟ್ ಮಾಡಿ ಹಾಕೋದ್ರಿಂದ. ಈಗ ಮಸಾಲೆ ಒಟ್ಟಿಗೆ ನಾನು ಚಿಕನ್ ಏನು ತೋರಿಸಿದ್ನಲ್ಲ ಆ ಚಿಕನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ ಬಂದು ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೊತೀನಿ, ಏಕೆಂದರೆ ಅದೇನು ಚಿಕ್ಕ ಚಿಕ್ಕದಾಗಿದೆ ಪೀಸಸ್ಸು, ತುಂಬ ಏನು ಬೇಯ್ಸೋಕ್ಕೋಗಲ್ಲ. ಅದಕ್ಕೋಸ್ಕರ ಮೀಡಿಯಮ್ಮಾಗಿ ಒಂದೆರಡರಿಂದ ಮೂರು ನಿಮಿಷ ಬೇಯಿಸ್ಕೊತೀನಿ. ಮತ್ತು ನಾನು ಒಂದು ಗ್ಲಾಸ್ ನೀರು ಹಾಕಿದ್ದೆ, ಚೆನ್ನಾಗೆಲ್ಲ ಬೆಂದು ಆಯಿಲ್ ಬಿಟ್ಕೊಂಡಿದೆ. ಇದಕ್ಕೆ ನಾನು ಒಂದು ಕಪ್ ಮೊಸರು ಹಾಕ್ತಾಯಿದ್ದೀನಿ. ನಾವು ಯಾವುದೇ ಬಿರಿಯಾನಿ ಹಾಕಿದ್ರೂ ಮೊಸರಿಲ್ಲ ಅಂದರೆ ಅದು ಅಷ್ಟು ಸಾಫ್ಟ್ ಬರಲ್ಲ. ಆ್ಯಕ್ಚುಲಿ ರೈಸಿಗೆ ನಾವು ಬಿರಿಯಾನಿ ಮಾಡಬೇಕಾದ್ರೆ ಮೊಸರು ಹಾಕೋದಾಗ ಅದು ಬರೀ ರೈಸು ಸಾಫ್ಟ್ ಆಗೋದಕ್ಕೆ ಅಷ್ಟೇ. ಆ ಸಾಫ್ಟ್ ಇಲ್ಲ ಅಂದರೆ ಬಿರಿಯಾನಿ ತಿನ್ನೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಮೊಸರು ಕಂಪಲ್ಸರಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಎಲ್ಲ ಬಿರಿಯಾನಿ ಪಲಾವ್ಗೆಲ್ಲ ಮೊಸರು ಹಾಕೇ ಹಾಕ್ತೀನಿ. ಆಲ್ಮೋಸ್ಟ್ ಇವಾಗ ಎಲ್ಲ ಇಷ್ಟೇ ಮಸಾಲೆ, ತುಂಬ ಏನೂ ಮಸಾಲೆ ಇಲ್ಲ. ಆ್ಯಕ್ಚುಲಿ ಮೇಯ್ನ್ ಮಸಾಲೆ ಬಂದು ಏನಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಬಿ ಹಾಕಿರೋದು, ಟೊಮೊಟೊ ಪೇಸ್ಟ್ ಹಾಕಿರೋದು ಅಷ್ಟೇ.
ಕಾಮನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲೇಬೇಕು, ಹಾಕಿದ್ದೀನಿ. ತುಂಬ ಈಸಿಯಾಗೂ ಇದೆ, ಬೇಗ ಕೂಡ ಆಗುತ್ತೆ. ಮತ್ತು ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ನಾನು ಇದಕ್ಕೆ ನಾನು ಇವಾಗ ಇದಕ್ಕೆ ನೀರು ಹಾಕ್ಕೊಳ್ತೀನಿ. ಯಾಕೆ ಮುಂಚೆ ಎಲ್ಲ ನಾನು ಮಾಡಬೇಕಾದ್ರೆ ನಾನು ಸಪ್ರೇಟು ನೀರನ್ನ ಕುದಿಸಿ ಹಾಕ್ತಾಯಿದ್ದೆ. ನಾನು ದಮ್ ಬಿರಿಯಾನಿ ಮಾಡ್ತಿರೋದ್ರಿಂದ ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೀನಿ ಅಷ್ಟಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಬಾಸುಮತಿ ರೈಸಲ್ಲಿ ಮಾಡ್ತಿರೋದಕ್ಕೆ ನನಗೆ ತುಂಬ ಭಯ. ಯಾಕೆ ಅಂದರೆ ಒಣ ಮುಂಚೆನೇ ಹೇಳಿದ್ದೀನಲ್ಲ, ದಮ್ ಕಟ್ಟಿ ಪಾತ್ರೆಯಲ್ಲಿ ಮಾಡಿದವಳೇ ಅಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಭಯ ಅಷ್ಟೇ. ನಾನು ನೀರು ಹಾಕಿ ಮತ್ತು ನೀರು ಚೆನ್ನಾಗಿ ಕುದ್ಮೇಲೆ ನಾನು ಇವಾಗ ಇದಕ್ಕೆ ಅಕ್ಕಿ ಹಾಕ್ಕೊಳ್ತೀನಿ. ದಮ್ ಬಿರಿಯಾನಿ ಎಲ್ಲ ಅಷ್ಟು ಮಾಮೂಲಿ ರೈಸಲ್ಲಿ ಚೆನ್ನಾಗಿ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಇದ್ರ ರೈಸೇ ಬಾಸುಮತಿ ರೈಸೇ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಇವಾಗ ನಾನು ಇದನ್ನು ಫೈನಲಿ ಇವಾಗ ನಾನು ಇದಕ್ಕೆ ಈರುಳ್ಳಿನ ಆಯಿಲಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೆ ಸಪ್ರೇಟು, ಅದನ್ನು ಹಾಕ್ತೀನಿ. ಅದನ್ನು ಲಾಸ್ಟಿಗೆ ಹಾಕಬೇಕು ಅಂತಲೇ ಎತ್ತಿಟ್ಕೊಂಡಿದ್ದೆ ನಾನು. ಇವಾಗ ಇದನ್ನು ಹಾಕಿ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ಫ್ರೈ ಮಾಡಿ ಆಯಿಲಲ್ಲಿ ಎತ್ತಿಟ್ಕೊಂಡಿದ್ದೆಲ್ಲ ಎರಡನ್ನೂ ಹಾಕ್ಕೊಂಡಿದ್ದೀನಿ, ಸೈಡಿಗೆ ಎತ್ತಿಟ್ಕೊಳ್ತೀನಿ. ಮತ್ತು ಇವಾಗ ನಾನು ಇದೇನು ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಒಂದು ನಿಂಬೆಹಣ್ಣು ಹಾಕ್ಬಿಟ್ಟು ಇದನ್ನು ನಾನು ಸೈಡಿಗೆ ಎತ್ತಿಟ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಇವಾಗ ಒಂದು ಬಾಳೆದೆಲೆ ತೊಗೊಂಡಿದ್ದೀನಿ, ನೀಟಾಗಿ ತೊಳೆದು ಅದನ್ನು ಫಸ್ಟು ಮುಚ್ಚುತ್ತೀನಿ. ನಾನಿವಾಗ ದಮ್ ಕಟ್ಟೋದಕ್ಕೋಸ್ಕರ ಫಸ್ಟು ಬಾಳೆದೆಲೆ ಮುಚ್ಚುತ್ತಾ ಇರೋದು. ಸಪ್ರೇಟು ನಾನು ಎತ್ತಿಟ್ಕೋತೀನಿ. ಆಮೇಲೆ ಮೊದಲು ನಾನು ತವಾ ಇಡ್ತೀನಿ. ನಾನು ಇದನ್ನು ಇದು ಚಪಾತಿ ಮಾಡ್ತೀನಲ್ಲ ಆ ತವಾನೇ ಇಟ್ಟಿದ್ದೀನಿ ಸ್ಟವ್ಗೆ. ಇದು ಸ್ವಲ್ಪ ಬಿಸಿ ಆದಮೇಲೆ ಇದ್ರ ಮೇಲೆ ಬಂದು ನಾನು ಏನು ಪಾತ್ರೆ ಬಿರಿಯಾನಿಗೆ ರೆಡಿ ಮಾಡಿ ಇಟ್ಟಿದ್ದೀನಲ್ಲ ಅದನ್ನು ಇಟ್ಟಿದ್ದೀನಿ. ಇದಕ್ಕೆ ಬಂದು ಬಾಳೆದೆಲೆ ಒಳಗಡೆ ಮುಚ್ಚಿರೋದು. ಬಾಳೆದೆಲೆ ಏನಕ್ಕೆ ಅಂದರೆ ಫಸ್ಟ್ ಟೈಮು ಅದನ್ನ ಇಟ್ಟು ಮಾಡ್ತಿರೋದು ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೆ, ಅದಕ್ಕೋಸ್ಕರ ಬಾಳೆದೆಲೆ ಹಾಕಿದ್ದೀನಿ. ಚಿಕ್ಕದು ಕುಟ್ಟ ಕಲ್ಲು ಬರುತ್ತಲ್ಲ, ಸ್ವಲ್ಪ ರುಬ್ಬ ಥರನೇ ಇದೆ, ಅದು ಕೂಡ ದೊಡ್ಡದಾಗೇ ಇದೆ, ಅದನ್ನು ಇಟ್ಟಿದ್ದೀನಿ. ಕೆಳಗಡೆ ತವಾ ಇಟ್ಟಿದ್ದೀನಿ, ತವಾ ಮೇಲೆ ಪಾತ್ರೆ ಇಟ್ಟಿರೋದು, ಅದ್ರ ಮೇಲೆ ರುಬ್ಬ ಕಲ್ಲು ಇಟ್ಟಿದ್ದೀನಿ. ಫೈನಲಿ ಇವಾಗ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟಿದ್ದೆ ನಾನು. ಯಾವಾಗ ತವಾ ಮೇಲೆ ಪಾತ್ರೆ ಇಟ್ಟಿದ್ದೆ ಆವಾಗ ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಟಿದ್ದೆ ನಾನು. ಫೈನಲಿ ಈ ರೀತಿ ಬಂದಿದೆ, ಸೂಪರಾಗಿ ಬಂದಿತ್ತು. ನಾನಂತೂ ಅಷ್ಟು ಖುಷಿಯಾಗಿ ಹೋದೆ. ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ದಮ್ ಬಿರಿಯಾನಿ ಮಾಡಿರೋದು. ಈ ರೀತಿ ಒಂದು ಮಾಡಿದಾಗ ಅಡುಗೆ ತುಂಬ ಚೆನ್ನಾಗಿ ಬಂದಿದೆ. ಅದು ಫಸ್ಟ್ ಟೈಮ್ ಮಾಡಿದಾಗ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು ಮಾತ್ರ. ಒಂದು ವಿಚಾರ ಏನಂದರೆ, ನಾನು ದಮ್ ಬಿರಿಯಾನಿ ಮಾಡೋಕ್ಕೆ ಮಾಮೂಲಿ ರೈಸ್ ಹಾಕಿದರೆ ಆಗುತ್ತೇನೋ ಅಂತ ನಾನು ಯೋಚನೆ ಮಾಡಿದ್ದೆ. ಬಟ್ ಆಮೇಲೆ ಗೊತ್ತಾಯಿತು, ಇಲ್ಲ ಇಲ್ಲ ಮಾಮೂಲಿ ರೈಸ್ ಹಾಕಿದರೆ ಅದಷ್ಟು ಚೆನ್ನಾಗಿ ಬರಲ್ಲ, ಬಾಸುಮತಿ ರೈಸೇ ಹಾಕಬೇಕು ಅಂತ ಹೇಳಿ. ಇದಕ್ಕೆ ಬಂದು ನಾನು ಒಂದು ಸ್ಪೆಷಲ್ ಚಿಕನ್ ಮಾಡಿದ್ದೆ ಕಾಂಬಿನೇಷನ್ ಆಗಿ, ಅದು ಕೂಡ ಸೂಪರಾಗಿ ಬಂದಿತ್ತು. ಅದನ್ನು ನೆಕ್ಸ್ಟ್ ವೀಡಿಯೋ ಹಾಕೋಣ, ಯಾಕೆಂದರೆ ಇವತ್ತೇ ಸ್ವಲ್ಪ ಲೆಂತಿ ವಿಡಿಯೋ ಆಗಿದೆ, ಅದಕ್ಕೋಸ್ಕರ ಬೇಡ ಇವತ್ತು ಹಾಕೋದು ಅಂತ. ಮೊದಲೇ ನಾನು ಹಾಕೋ ಐದಾರು ನಿಮಿಷದ ವೀಡಿಯೋನೇ ಯಾರೂ ಕೊನೆವರೆಗೂ ನೋಡಲ್ಲ ಸರಿಯಾಗಿ, ಇನ್ನಿದಾದರೆ ತುಂಬ ಕಷ್ಟ ಅಂತ. ಫೈನಲಿ ರೆಡಿ ಆಯಿತು. ಇಷ್ಟ ಆದರೆ ಶೇರ್ ಮಾಡಿ. Thank you for watching.